Hi hello friend, welcome to my YouTube channel. ನಾನು ಇವತ್ತು ಹೇಳಕ್ಕೆ ಹೊರಟಿದ್ದೇನಪ್ಪ, ನವೋದಯ ಸ್ಕೂಲಲ್ಲಿ ದಸರಾ ಹಾಲಿಡೇಸ್ ಕೊಟ್ಟಿದ್ದಾರೆ. ಸೊ ಹಂಗಾಗ್ಬಿಟ್ಟು ನನ್ನ ಮಗ ಕಾಲ್ ಮಾಡಿ ಬೆಳಗ್ಗೆ ಒಂಬತ್ತು ವರ್ಷ ಒಳಗಡೆ ಬರಬೇಕು ಅಂತ ಹೇಳ್ದ. ನೀವು ನೋಡ್ತಾ ಇರ್ಬೋದು, ಒಂಬತ್ತು ವರ್ಷಕ್ಕೆ ಎಲ್ಲ ಪೇರೆಂಟ್ಸು ಬಂದಿದ್ದಾರೆ, ಸ್ಟೂಡೆಂಟ್ಸ್ ಎಲ್ಲ ಮಕ್ಕಳೆಲ್ಲ ಮುಂಚೆನೇ ಹೇಳಿದ್ದಾರೆ ಅಂತ. ಬಟ್ ಇಲ್ಲಿ ನೋಡಿದ್ರೆ ಪ್ರಿನ್ಸಿಪಲ್ ಹಾಕಿದ್ದು ಎರಡು ಗಂಟೆಗೆ ಅಂತ. ಬಟ್ ಮಕ್ಳು ಹೇಳಿದ್ರು ಅಂತ ಎಲ್ಲರೂ ಬಂದಿದ್ದೀವಿ, ಬಟ್ ಮೇಡಮ್ ಒಳಗಡೆ ಬಿಡೋಂಗಿಲ್ಲ. ಸೊ ನೋಡ್ತಾ ಇರ್ಬೋದು, ಎಲ್ಲ ಪೇರೆಂಟ್ಸು ಬಂದು ವೆಯ್ಟ್ ಮಾಡ್ತಾಯಿದ್ದಾರೆ. ಯಾಕಂದರೆ ಇವತ್ತಿಂದ ಲಾಸ್ಟ್ ಡೇ ಎಲ್ರಿಗೂ ಕ್ಲಾಸಸ್ಸು. ಸೊ ಹಂಗಾಗ್ಬಿಟ್ಟು ಎಲ್ರಿಗೂ ಮಿಡ್ ಟರ್ಮ್ ಎಕ್ಸಾಮಿನೇಷನ್ದು ಮಾರ್ಕ್ಸ್ ಹೇಳ್ತಾ ಇದ್ದಾರಂತೆ. ಸೊ ಮಾರ್ಕ್ಸ್ ಹೇಳಿದ್ಮೇಲೆ ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲರೂ ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರು ಒಳಗಡೆ ಅಲೋ ಮಾಡ್ತಾಯಿಲ್ಲ. ನೋಡ್ತಾ ಇರ್ಬೋದು ಪೇರೆಂಟ್ಸ್ ಎಲ್ಲ ಎಷ್ಟು ವೆಯ್ಟ್ ಮಾಡ್ತಾ ಇದ್ದಾರೆ ಅಂತ. ಮಕ್ಳಿಗೆ ಅಷ್ಟು ಅರ್ಜೆಂಟು ಊರಿಗೆ ಹೋಗೋದಕ್ಕೆ. ಸೊ ನೆಕ್ಸ್ಟ್ ಡೇನೇ ಹಿಂದಿನ ದಿನವೇ ಕಾಲ್ ಮಾಡಿಬಿಟ್ಟು ಎಲ್ಲರೂ ಮುಂಚೆ ಬನ್ನಿ ಅಂತ ಹೇಳ್ಬಿಟ್ಟಿದ್ದಾರೆ ಪೇರೆಂಟ್ಸ್ಗೆ. ಸೊ ಹಂಗಾಗ್ಬಿಟ್ಟು ಎಲ್ಲರೂ ಬಂದು ವೆಯ್ಟ್ ಮಾಡ್ತಾಯಿದ್ದಾರೆ. ಸೊ ಮುಂಚೆನೇ ಹೋಗಿ ಕೆಲವು ಕೆಲವೊಬ್ಬರು ಪೇರೆಂಟ್ಸ್ ಕೇಳಿದ್ದಾರೆ ಪ್ರಿನ್ಸಿಪಾಲ್ ಮೇಡಮ್ನ, ನಾವು ಇನ್ ಇಮಿಡಿಯೇಟ್ ಹೋಗಬೇಕು, ಸರ್ವೆ ಇದೆ ಅಂತ, ಎಲ್ಲ ಟೀಚರ್ಸ್ಗೂ ಸರ್ವೆ ಹಾಕಿರೋದ್ರಿಂದ. ಬಟ್ ಪ್ರಿನ್ಸಿಪಾಲ್ ಮೇಡಮ್ಮು ಕನ್ಫರ್ಮಾಗಿ ಹೇಳಿದ್ದಾರೆ, ಯಾಕಂತಂದರೆ ಒಬ್ರಿಗೆ ಬಿಟ್ಟರೆ ಎಲ್ರಿಗೂ ಬಿಡಬೇಕಾಗುತ್ತೆ. ಸೊ ಯಾರಿಗೂ ಬಿಡಲ್ಲ, ಎಲ್ಲರಿಗೂ ಒಂದೇ ಥರ ರೂಲ್ಸ್ ಇಲ್ಲಿ ಅಂತ. ಸೊ ಹಂಗಾಗ್ಬಿಟ್ಟು ಯಾವುದೇ ಮಕ್ಕಳನ್ನ ಮುಂಚೆನೇ ಕಳಿಸ್ತಾ ಇಲ್ಲ, ಎಲ್ರಿಗೂ ಲೆವೆನ್ ತರ್ಟಿಗೆ ಬಿಡ್ತೀವಿ ಅಂತ ಹೇಳಿದ್ದಾರೆ. ಸೊ ನೋಡಬೇಕು, ನೋಡ್ತಾ ಇರ್ಬೋದು ಎಲ್ಲ ಮಕ್ಕಳು ಎಷ್ಟು ವೆಯ್ಟ್ ಮಾಡ್ತಾಯಿದ್ದಾರೆ, ಮಕ್ಕಳು ವೆಯ್ಟ್ ಮಾಡ್ತಾರೆ, ಪೇರೆಂಟ್ಸು ವೆಯ್ಟ್ ಮಾಡ್ತಾಯಿದ್ದಾರೆ. ಸೊ ನೋಡಬೇಕು ಎಷ್ಟೊತ್ತಿಗೆ ಬಿಡ್ತಾರೆ ಅಂತ. ಎಲ್ರಿಗೂ ಒಂದು ಪ್ರಾಬ್ಲಮ್ ಏನಪ್ಪ ಅಂತಂದರೆ, ಈ ಸತಿ ಮುಂಚೆನೇ ಬೇರೆ ಕಡೆ ಎಲ್ಲ ದಸರಾ ಹಾಲಿಡೇಸ್ ಕೊಟ್ಟಿದ್ದಾರೆ ಎಲ್ಲ ಸ್ಕೂಲ್ಸಲ್ಲೂ. ಬಟ್ ನವೋದಯ ಸ್ಕೂಲಲ್ಲಿ ಮಾತ್ರ ಲೇಟಾಗಿ ಕೊಟ್ಟಿದ್ದಾರೆ. ಅದು ಎಷ್ಟು ದಿನ ಕೊಟ್ಟಿದ್ದಾರಪ್ಪ ಅಂದರೆ ಟ್ವೆಂಟಿ ಫೈವ್ ಡೇಸ್ ಕೊಟ್ಟಿದ್ದಾರೆ. ಈ ಮಕ್ಕಳನ್ನ ಟ್ವೆಂಟಿ ಫೈವ್ ಡೇಸ್ವರೆಗೂ ಹೇಗಪ್ಪ ನೋಡ್ಕೊಳೋದು ಅಂತ ಹಿಂಸೆ. ಯಾಕಂದರೆ ಇಲ್ಲಿಗೆ ಅಡ್ಜಸ್ಟ್ ಆಗಿರೋರು ಅಲ್ಲಿ ಬರ್ತಿದ್ದಂಗೆ ನಮ್ಮ ಮಾತೇ ಕೇಳಲ್ಲ, ಸ್ವಲ್ಪ ದಿನ ಅವ್ರಿಗೆ ಬೇಕಾದಂಗೆ ಕೇಳ್ತಾ ಇರ್ತಾರೆ. ಸೊ ಹಂಗಾಗಿ ನೋಡ್ಬೋದು, ಎಲ್ಲರೂ ತುಂಬ ಕಾತುರದಿಂದ ಕಾಯ್ತಾ ಇದ್ದಾರೆ ಮನೆಗಳ್ಗೆ ಹೋಗೋಕ್ಕೆ. ಪಾಪ ಎಲ್ಲರೂ ಬಂದು ಆವಾಗಲೇ ಟೂ ಮಂತ್ ತ್ರೀ ಮಂತ್ ಮೇಲಾಗಿದೆ. ಅದರಲ್ಲೂ ಸಿಕ್ಸ್ ಸ್ಟ್ಯಾಂಡರ್ಡ್ ಅಂತೂ ಪಾಪ ವೆಯ್ಟ್ ಮಾಡ್ತಾಯಿದ್ದಾರೆ. ಅದು ಅಲ್ಲದೆ ಟೆಂತು ಮತ್ತು ಪಿ ಯು ಸಿಗೆ ದಸರಾ ಹಾಲಿಡೇಸ್ ಇರಲ್ವಂತೆ. ಸೊ ಯಾಕಂದರೆ ಅವರಿಗೆ ಸ್ಟಡಿ ಅವರ್ಸು, ಯಾರು ಮ ಮಕ್ಕಳೆಲ್ಲನೂ ಊರಿಗೆ ಹೋಗಿರ್ತಾರಲ್ಲ, ಸೊ ಹಾಗಾಗ್ಬಿಟ್ಟು ಅವರಿಗೆ ಮತ್ತೆ ಇವರೆಲ್ಲ ಬಂದಮೇಲೆ ಫೈವ್ ಡೇಸ್ ಅಥವಾ ಟೆನ್ ಡೇಸ್ ಕೊಡ್ತಾರಂತೆ. ಸೊ ಈ ಸರಿ ಎಲ್ರಿಗೂ ಟ್ವೆಂಟಿ ಫೈವ್ ಡೇಸ್ ಕೊಟ್ಟಿದ್ದಾರೆ ಲೀವ್ನ, ದಸರಾ ಹಾಲಿಡೇಸ್ ಅಂತ. ನೆಕ್ಸ್ಟು ಅಕ್ಟೋಬರ್ ಟ್ವೆಂಟಿ ಟೂಗೆ ದೀಪಾವಳಿ ಆದ ನೆಕ್ಸ್ಟ್ ಡೇನೇ ಮಕ್ಕಳನ್ನೆಲ್ಲ ಕರ್ಕೊಂಬಂದು ಬಿಡಬೇಕು ಅಂತ ಹೇಳಿದ್ದಾರೆ. ಸೊ ನೋಡೋಣ ಯಾವತ್ತು ಅಂತ ಗೊತ್ತಿಲ್ಲ, ಕನ್ಫರ್ಮಾಗಿ ಮಕ್ಳು ಯಾರೂ ಅವತ್ತೇ ಬರ್ತಾರಂತ. ಬಟ್ ಕಂಪಲ್ಸರಿ ಅವ್ರು ಹೇಳಿರೋ ಡೇಟಿಗೆ ಬಂದು ಮಕ್ಳು ಬಿಡಬೇಕು. ಬಟ್ ಕೆಲವರೆಲ್ಲ ಅಂದ್ಕೊಂಡಿರ್ತಾರೆ ನವೋದಯ ಸ್ಕೂಲಲ್ಲಿ ತುಂಬ ಸ್ಟ್ರಿಕ್ಟು, ಕೇಳಿದ್ರು ಬಿಡಲ್ಲ ಅಂತ. ಬಟ್ ಆ ಥರ ಏನಿಲ್ಲ. ಮಕ್ಕಳಿಗೆ ಹೆಲ್ತು ಸರಿ ಇಲ್ಲ ಅಂತಂದರೆ, ಎಮರ್ಜೆನ್ಸಿ ಯಾರಾದರೂ ಡೆತ್ ಆಗಿದ್ದಾರೆ ಅಂದರೆ ಆ ಥರದಕ್ಕೆಲ್ಲನೂ ಅಲೋ ಇರುತ್ತೆ. ಬಟ್ ಹೊರಗಡೆ ಹೇಳೋ ಅಷ್ಟು ಸ್ಟ್ರಿಕ್ಟ್ ಏನಿರಲ್ಲ, ಬಟ್ ಮಕ್ಳಿಗೆ ಸ್ಟ್ರಿಕ್ಟ್ ಇರುತ್ತೆ. ಯಾಕಂದರೆ ಅಲ್ಲಿರೋ ಎಲ್ರಿಗೂ ಸಿಸ್ಟಮ್ನ ಹಂಗೆ ಇದು ಮಾಡಿರ್ತಾರೆ. ನಾವು ಮಕ್ಕಳೆಲ್ಲ ಬರ್ತಿದ್ದಂಗೆನೇ ಒಳಗಡೆ ಬಿಟ್ಟರು. ಒಳಗಡೆ ಬಂದು ನೋಡಿದ್ರೆ ನೀವು ನೋಡ್ತಾ ಇರ್ಬೋದು, ನನಗೆ ಆಶ್ಚರ್ಯ ಆಗ್ತದೆ. ಯಾಕಂತಂದರೆ ಮನೆಯಲ್ಲಿ ತಿಂದಿರೋ ತಟ್ಟೆ ಸಹ ಎತ್ತಿಡದೆ ಇರೋ ಮಕ್ಕಳು ಎಲ್ಲ ಹಿಂದಿನ ದಿನನೇ ಲಗೇಜೆಲ್ಲ ಪ್ಯಾಕ್ ಮಾಡಿಬಿಟ್ಟಿದ್ದಾರೆ. ಅಂದರೆ ನಾನು ಅಂದ್ಕೊಂಡಿದ್ದೆ ಲಗೇಜೆಲ್ಲ ಪ್ಯಾಕ್ ಆಗಿರಲ್ಲ, ಈಗ ಹೋಗಿ ಪ್ಯಾಕ್ ಮಾಡೋಷ್ಟ್ರಲ್ಲಿ ಲೇಟ್ ಆಗುತ್ತೆ ಅಂತ. ಬಟ್ ಎಲ್ಲ ಲಗೇಜ್ ಎಲ್ಲನೂ ನೆನ್ನೆ ನೈಟನ್ನೇ ಪ್ಯಾಕ್ ಮಾಡಿಸ್ಬಿಟ್ಟಿದ್ದಾರೆ ಮಕ್ಕಳಿಗೆ. ಸೊ ಇಲ್ಲೊಂದು ಬೆನಿಫಿಟ್ ಏನಪ್ಪ ಅಂತಂದರೆ, ಮನೆಯಲ್ಲಿ ತಿಂದಿರೋ ತಟ್ಟೆ ಸಹ ಎತ್ತಿಡದೆ ಇರೋವಂಥ ಮಕ್ಕಳು ಅವ್ರವ್ರ ಕೆಲಸನ ಅವರವರೇ ಮಾಡ್ಕೋತಾರೆ ಇಲ್ಲಿ. ಅದೊಂದು ಖುಷಿ ವಿಷಯ. ಯಾಕಂದರೆ ನೀವೇ ಕಣ್ಣಾರೆ ನೋಡ್ಬೋದು, ಈಗ ಎಲ್ಲ ಮಕ್ಕಳು ಆಲ್ಮೋಸ್ಟಲ್ಲಿ ಎಲ್ಲ ಎತ್ತಿಟ್ಟು ಎಲ್ಲ ಕ್ಲೀನಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಸೊ ಹಂಗಾಗಿ ಇಮಿಡಿಯೇಟ್ ಹೆಂಗೂ ರೆಡಿ ಮಾಡ್ಕೊಂಡಿರೋದ್ರಿಂದ ಇಮಿಡಿಯೇಟ್ ಕರ್ಕೊಂಡು ಹೊರಟ್ಬಿಟ್ವಿ. ಇಲ್ಲ ಅಂತಂದಿದ್ರೆ ತುಂಬ ಲೇಟ್ ಆಗ್ತಾಯಿತ್ತು. ಯಾಕಂದರೆ ನಾವೇ ಎಲ್ಲ ಇವಾಗ ಅರೇಂಜ್ ಮಾಡಿ ಎಲ್ಲ ಲಗೇಜೆಲ್ಲ ತೊಗೊಂಡೋಗ್ಬೇಕಂದ್ರೆ, ಯಾಕಂದರೆ ತುಂಬ ಲಗೇಜ್ ತೊಗೊಂಡೋಗೋಕ್ಕಾಗಲ್ಲ ಅಂತಂದ್ಬಿಟ್ಟು ಒಂದು ಟ್ರಂಕ್ನ ಇಲ್ಲೇ ಇಟ್ಬಿಟ್ಟು ಹೊರಡ್ತಾಯಿದ್ದೀವಿ. ಯಾಕಂದರೆ ನಾವು ಒಂದು ಗಾಡಿಯಲ್ಲಿ ತೊಗೊಂಡೋಗೋಕ್ಕಾಗಲ್ಲ ಅಂದ್ಬಿಟ್ಟು. ಸೊ ಈಗ ಲಗೇಜೆಲ್ಲ ರೆಡಿ ಆಗ್ತಿದ್ದಂಗೆ ಅವ್ರು ಒಂದು ಲೆಟ್ರು ಕೊಟ್ಟಿದ್ದಾರೆ, ಪರ್ಮಿಷನ್ ಲೆಟರ್ನ. ಇದೆಲ್ಲರಿಗೂ ಕೊಡ್ತಾರೆ ಸ್ಟೂಡೆಂಟ್ಸ್, ಹೊರಗಡೆ ಹೋಗೋ ಸ್ಟೂಡೆಂಟ್ಸ್ಗೆ. ಯಾಕಂದರೆ ಅದು ಟೀಚರ್ ರೆಸ್ಪಾನ್ಸಿಬಿಲಿಟಿ ಅಲ್ಲ, ಇಲ್ಲಿಂದ ಕರ್ಕೊಂಡು ಹೋಗ್ತಿದ್ದಂಗೆ ಅವ್ರವ್ರ ಮಕ್ಕಳು ಅವ್ರವ್ರ ರೆಸ್ಪಾನ್ಸಿಬಿಲಿಟಿ ಅಂತ ಅಂದ್ಬಿಟ್ಟು ಪ್ರಿನ್ಸಿಪಲ್ ಹತ್ರ ಮತ್ತು ಕ್ಲಾಸ್ ಟೀಚರ್ ಹತ್ರ ಮತ್ತು ಹೌಸ್ ವಾರ್ಡನ್ ಹತ್ರ ಎಲ್ಲರ ಹತ್ರನೂ ಸಿಗ್ನೇಚರ್ಸ್ ಹಾಕಬೇಕು. ನಾ ಪ್ರಿನ್ಸಿಪಲ್ ಹತ್ರ ಹೋದರೆ ಮೇಡಮ್ ಏನು ಬೇಡ, ಕ್ಲಾಸ್ ಟೀಚರ್ಸ್ ಹತ್ರ ಹಾಕಿಸಿ ಅಂದರು. ಸೊ ಹಂಗಾಗ್ಬಿಟ್ಟು ಸೀದಾ ನಾವು ಇಮ್ಮಿಡಿಯೇಟ್ ಕ್ಲಾಸ್ ಟೀಚರ್ ಹುಡ್ಕೊಂಡು ಹೋದ್ವಿ. ನೋಡ್ತಾ ಇರ್ಬೋದು, ಎಷ್ಟೊಂದು ಸ್ಟೂಡೆಂಟ್ಸ್ ಎಲ್ಲ ಬರೀ ಸಿಗ್ನೇಚರ್ಗೆ ವೆಯ್ಟ್ ಮಾಡ್ತಿದ್ದಾರೆ. ಸರ್ನ ಹುಡುಕ್ತಿದ್ದೀವಿ, ಬಟ್ ಸರ್ ಎಲ್ಲಿದ್ದಾನಂತ ಗೊತ್ತಿಲ್ಲ. ಬೇರೆಯವ್ರನ್ನ ಕೇಳಿಕೊಂಡು ಹೋದ್ವಿ. ಈಗ ಒಳಗಡೆ ಹೋಗಿ ನೋಡಿದ್ರೆ ಎಲ್ಲರೂ ಆಲ್ಮೋಸ್ಟ್ ಆಲ್ ಸಿಗ್ನೇಚರ್ಸ್ ಹಾಕ್ಸ್ತಾ ಇದ್ದಾರೆ. ಬಟ್ ನಮಗೆ ಸರ್ ಎಲ್ಲಿದ್ದಾರೆ ಅಂತ ಹುಡ್ಕೋಷ್ಟ್ರಲ್ಲೇ ಒಂದು ಐದು ಹತ್ತು ನಿಮಿಷ ಟೈಮ್ ಆಗೋಯ್ತು ಅಷ್ಟೇ. ನೋಡೋಣ ಅಂತ ಅಂದ್ಬಿಟ್ಟು ರೂಮ್ ಹತ್ರ ಹೋದರೆ ಅಲ್ಲೆಲ್ಲ ಟೀಚರ್ಸು ಇದ್ದಾರೆ, ಇವ್ರ ಕ್ಲಾಸ್ ಟೀಚರ್ ಮಾತ್ರ ಇಲ್ಲ. ಸೊ ಹಾಗಾಗ್ಬಿಟ್ಟು ಮತ್ತೆ ಹುಡ್ಕೊಂಡು ಈ ಕಡೆ ಬಂದು ಅಲ್ಲಿ ಸರ್ ಇದ್ದಾರೆ ಅಂತ ಯಾರೋ ಹೇಳಿದ್ಮೇಲೆ ಸಿಗ್ನೇಚರ್ಸ್ ಹಾಕೋಣ ಅಂತ ಹೋದ್ವಿ. ಅಷ್ಟರಲ್ಲಿ ನೋಡ್ತಾ ಇರ್ಬೋದು ನೀವು, ಎಷ್ಟೊಂದು ಜನ ಸ್ಟೂಡೆಂಟ್ಸ್ ಎಲ್ಲನೂ ಪೇರೆಂಟ್ಸ್ ಕರ್ಸ್ ಕರ್ಕೊಂಡು ಹೋಗ್ತಿದ್ದಾರೆ. ಯಾಕಂತಂದರೆ ಪೇರೆಂಟ್ಸ್ ಎಲ್ಲನೂ ಕೆಲವೊಬ್ಬರು ಸೆಕೆಂಡ್ ಸ್ಯಾಟರ್ಡೆ ಬಂದಿರಲ್ಲ ಅಲ್ವಾ, ಅವರೆಲ್ಲನೂ ಟೀಚರ್ಸ್ ಹತ್ರ ಮಾತಾಡಿಬಿಟ್ಟು ಹೋಗೋಣ ಒಂದೇ ಸರಿ ಅಂದ್ಬಿಟ್ಟು ಕೆಲವೊಬ್ಬರು ವೆಯ್ಟ್ ಮಾಡಿ ಟೀಚರ್ಸ್ನ ಮೀಟ್ ಮಾಡಿ ಹೋಗ್ತಾಯಿದ್ದಾರೆ. ಯಾಕಂತಂದರೆ ಏನಾದ್ರು ಪ್ರಾಬ್ಲಮ್ಸ್ ಇದ್ದರೆ ಹೇಳ್ಬಿಟ್ಟು ಹೋಗ್ಬೋದು ಅಟ್ ಎ ಟೈಮ್ಗೆ ಅಂತ. ಮತ್ತು ಅದಕ್ಕೋಸ್ಕರ ಮತ್ತೆ ನೆಕ್ಸ್ಟ್ ಟೈಮ್ ಬರೋಕ್ಕಾಗಲ್ಲ ಅಲ್ವಾ. ಸೊ ಹಂಗಾಗ್ಬಿಟ್ಟು ಎಲ್ಲ ಹೇಳ್ಬಿಟ್ಟು ವಿಚಾರಿಸಿ ಮಕ್ಕಳು ಹೇಗಿದೆ ಪ್ರೋಗ್ರೆಸ್ ಎಲ್ಲ ಅಂತ ಕೇಳಿಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಕೆಲವೊಬ್ಬರು ಟೀಚರ್ಸ್ ಎಲ್ಲ ಟೀಚರ್ಸ್ ಹತ್ರ ಮಾತಾಡ್ತಾ ಇದ್ದಾರೆ. ಸೊ ನೋಡ್ತಾ ಇರ್ಬೋದು, ಈ ಕಡೆ ಎಲ್ಲನೂ ಸ್ಟೂಡೆಂಟ್ಸ್ ಬರ್ತಿದ್ದಾರೆ. ಇವರೆಲ್ಲ ಸೀನಿಯರ್ಸ್ಗಳು, ಒಂದು ಏಯ್ತು ನೈನ್ತು ಅಂಥವ್ರು, ಇನ್ನು ಟೆಂತವರು ಇದ್ದಾರೆ. ಟೆಂತವರೆಲ್ಲನೂ ಅವ್ರಿಗೆ ಸ್ಟಡಿ ಅವರ್ಸ್ ಇದ್ದಾಗ ಮಾತ್ರ ಇಲ್ಲಿ ಕಳಿಸಲ್ವಂತೆ. ಸೊ ಹಂಗಾಗ್ಬಿಟ್ಟು ಟೆಂತು ಮತ್ತು ಪಿ ಯು ಸಿ ಅವರು ಇಲ್ಲೇ ಸ್ಟೇ ಆಗಿರ್ತಾರೆ, ಅವರಿಗೆ ಫ್ರೀ ಇರುತ್ತೆ ಓದ್ಕೊಳೋದಕ್ಕೆ ಅಂತ. ಸೊ ಇಲ್ಲೇನಪ್ಪ ಅಂದರೆ ಸಿಕ್ಸ್ತವ್ರಿಗೆಲ್ಲನೂ ಅಷ್ಟು ಸ್ಟ್ರಿಕ್ಟ್ ಇರಲ್ಲ.
ಸೊ ಎಲ್ಲನೂ ಟೆಂತು ಪಿ ಯು ಅವ್ರಿಗೆ ಮಾತ್ರ ತುಂಬ ಸ್ಟ್ರಿಕ್ಟ್ ಮಾಡಿರ್ತಾರೆ. ಯಾಕಂದರೆ ಇನ್ನೂ ಈಗ ಬಂದಿರೋದು ಅಂತ ಅಂದ್ಬಿಟ್ಟು ಸಿಕ್ಸ್ತವ್ರಿಗೆ ಏನು ಅಷ್ಟೊಂದು ಇದು ಮಾಡಿ ಫ್ಯಾಮಿಲಿ ಬಗ್ಗೆ ಮತ್ತು ಎಲ್ಲ ಫ್ರೆಂಡ್ಸ್ನ ಮತ್ತು ಫ್ಯಾಮಿಲಿನ ಬಿಟ್ಟು ಬಂದಿರ್ತಾರೆ. ಸೊ ಫಸ್ಟೇನೇ ಸ್ಟ್ರಿಕ್ಟ್ ಮಾಡಿಬಿಟ್ರೆ ತುಂಬ ಸಫರ್ ಆಗಿಬಿಡ್ತಾರೆ ಅಂತ ಅಂದ್ಬಿಟ್ಟು ಸೊ ಅವ್ರಿಗೆ ಸ್ವಲ್ಪ ಫ್ರೀಯಾಗೇ ಬಿಟ್ಟಿರ್ತಾರೆ, ಅಷ್ಟೊಂದು ರಿಸ್ಟ್ರಿಕ್ಷನ್ಸ್ ಎಲ್ಲ ಮಾಡಲ್ಲ. ಬಟ್ ಇಲ್ಲೇನಪ್ಪ ನವೋದಯದಲ್ಲಿ ಅಂತಂದರೆ ಒಳ್ಳೆ ರೂಲ್ಸ್ಗಳಿದ್ದಾವೆ. ಯಾಕಂದರೆ ಎಲ್ಲರೂ ನೋಡಿ ಸ್ಟೂಡೆಂಟ್ಸ್ನ ಹೇಗೆ ಬಂದರೆ ಕರ್ಕೊಂಡು ಹೋಗ್ಬೋದು ಬೇರೆ ಹಾಸ್ಟೆಲಲ್ಲಿ, ಬಟ್ ಇಲ್ಲ ಆಗಲ್ಲ. ಎಲ್ಲರನ್ನೂ ಮೀಟ್ ಮಾಡಿ ಎಲ್ಲ ಕಡೆಯಿಂದ ಪರ್ಮಿಷನ್ ತೊಗೊಂಡೇ ಹೋಗಬೇಕು. ಇನ್ನೊಂದು ಏನಪ್ಪ ಅಂತಂದರೆ ಇಲ್ಲಿ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸದ ಜೊತೆಯಲ್ಲಿ ಒಳ್ಳೆ ಕಲ್ಚರ್ನು ಹೇಳ್ಕೊಡ್ತಾರೆ. ಯಾಕಂತಂದರೆ ನೀವು ನೋಡ್ಬೋದು ಮನೇಲಿ ಮಕ್ಕಳು ಹೇಳಿದ ಮಾತು ಕೇಳಲ್ಲ, ಬಟ್ ಇಲ್ಲಿ ಫೋನ್ ಇಲ್ದಂಗೆ ಅಲೋನಾಗಿ ಅವರೇ ಅವ್ರ ಬಟ್ಟೆ ವಾಶ್ ಮಾಡಿಕೊಂಡು ಡಿಸಿಪ್ಲಿನಿಂದ ಇರೋದು ತುಂಬಾ ಕಷ್ಟ. ಮನೇಲಿ ಈ ಥರ ಇರಿ ಅಂದರೆ ಇರೋದು ಇಲ್ಲ, ಅಟ್ಲೀಸ್ಟ್ ಒನ್ ಡೇನೂ ನಮ್ಮ ಮಾತು ಕೇಳಲ್ಲ. ಬಟ್ ಇಲ್ಲಿ ಆ ಥರ ಎಲ್ಲ ನೀವೇ ನೋಡ್ತಾ ಇರ್ಬೋದು. ಒಬ್ರಿಗೆ ವಿಶ್ ಮಾಡೋದ್ರಿಂದ ಹಿಡಿದು ಪ್ರತಿಯೊಂದು ಬೆಳಗ್ಗೆ ಎದ್ದೊಳೋದ್ರಿಂದ ಎಲ್ಲ ಡಿಸಿಪ್ಲಿನ್. ಇಲ್ಲಿ ಫೈವ್ ತರ್ಟಿಯಿಂದ ಟೆನ್ವರೆಗೂ ಏನು ಬರ ಏನು ಮಾಡಬೇಕು ಅನ್ನೋದೆಲ್ಲನೂ ಟೈಮ್ ಟೇಬಲ್ ಪ್ರಕಾರ ಮಾಡ್ತಾರೆ ಎಲ್ಲನೂ. ಸೊ ಅದಕ್ಕೆ ಮಕ್ಕಳು ನೋಡಿದ್ರೆ ಖುಷಿ ಆಗುತ್ತೆ. ಬಂದು ಇನ್ನೂ ಸಿಕ್ಸ್ ಮಂತು ಆಗಿರಲ್ಲ, ಮಕ್ಕಳು ಎಷ್ಟು ಅಡ್ಜಸ್ಟ್ ಆಗಿಬಿಟ್ಟಿರ್ತಾರೆ ಇಲ್ಲಿಗೆ ಅಂತಂದರೆ ಅಷ್ಟು ಅಡ್ಜಸ್ಟ್ ಆಗಿರ್ತಾರೆ. ಎಲ್ರಿಗೂ ಅಷ್ಟು ರೆಸ್ಪಾನ್ಸಿಬಿಲಿಟೀಸ್ ಇರುತ್ತೆ ಮಕ್ಳಿಗೂ ಟೀಚರ್ಸಿಗೆ. ಟೀಚರ್ಸ್ ಕೇಳಬೇಕು ಅಂತಂದರೆ ಅವ್ರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಕಾಗಲ್ಲ. ಸೊ ಇಲ್ಲಿಂದ ಹೋಗೋಷ್ಟರಲ್ಲಿ ಮಕ್ಕಳು ತನ್ನದೇ ಆದಂತಹ ಓನ್ ಡಿಸಿಷನ್ನ ಮೇಕ್ ಮಾಡೋದಾಗಿರಲಿ, ತೊಗೊಳೋದಾಗಿರಲಿ, ಅಥವಾ ಅವ್ರದ್ದೇ ಆದಂತಹ ಬಿಲ್ಟ್ ಮಾಡ್ಕೊಳೋದಾಗಿರಲಿ, ಅವ್ರು ಎಲ್ಲೇ ಹೋದರೂ ಓನಾಗಿ ಒಬ್ಬರೇ ಇರ್ತೀನಿ ಅನ್ನೋ ಧೈರ್ಯನ ತುಂಬಿ ಕಳಿಸುತ್ತೆ ಇಲ್ಲಿ ನವೋದಯ. ಸೊ ಅದಕ್ಕೆ ನಾವು ಏನು ಮಾಡಿದ್ರು ಸಾಕಾಗಲ್ಲ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಸ್ಟೂಡೆಂಟ್ಸ್ ಎಲ್ಲ ಲಗೇಜ್ ಎತ್ಕೊಂಡು ಹೋಗ್ತಾ ಇದ್ದಾರೆ ಎಲ್ರಿಗೂ. ಫೋ ಆಲ್ಮೋಸ್ಟ್ ಆಲ್ ಎಲ್ಲರೂ ಆಫ್ಟರ್ನೂನ್ ಅಷ್ಟೊತ್ತಿಗೆ ಎಲ್ಲರೂ ಹೊರ್ಟೋಗಿರ್ತಾರೆ, ಯಾರೂ ಇರೋದಿಲ್ಲ. ಸೊ ಆವಾಗ ವೆಕೇಟ್ ಆಗಿಬಿಡ್ತಾರೆ, ಇಷ್ಟೇ ಟೈಮ್ ಒಳಗಡೆ ಆಗಬೇಕು ಅಂತ ಇರುತ್ತೆ. ಸೊ ಕೆಲವೊಬ್ಬರು ದೂರ ಇರೋರು ಸಹ ಬಂದ್ಬಿಟ್ಟು ನೈಟ್ ಟ್ರೈನ್ ಇರೋರು ಅವರೆಲ್ಲ ಕರ್ಕೊಂಡು ಹೋಗ್ಬೋದು ಈವ್ನಿಂಗ್ ಟೈಮಲ್ಲೂ, ಏನಾಗಲ್ಲ. ಬಟ್ ಏನಾದರೂ ದೂರ ಬರ ಹೋಗೋರೆಲ್ಲನೂ ಮುಂಚೆನೇ ಬಂದು ಕರ್ಕೊಂಡು ಹೊರ್ಟೋಗ್ಬಿಡ್ತಾರೆ. ನಾವೇನಪ್ಪ ಮಾಡಿದ್ವಿ ಅಂತಂದರೆ ಲಗೇಜನ್ನು ತೊಗೊಂಬಂದ್ಬಿಟ್ಟು ಔಟ್ಸೈಡ್ ಇಟ್ಟು ಮತ್ತೆ ಹೋಗಿ ಸಿಗ್ನೇಚರ್ ಮಾಡ್ಕೊಂಬಂದ್ವಿ. ಯಾಕಂದರೆ ಮತ್ತೆ ಹಾಸ್ಟೆಲ್ ಹತ್ರ ಹೋಗಿ ಎಲ್ಲ ತೊಗೊಂಬರೋಕ್ಕಾಗಲ್ಲ ಲಗೇಜ್ ಎಲ್ಲ ಅಂತ ಅಂದ್ಬಿಟ್ಟು ತೊಗೊಂಬಂದು ಔಟ್ಸೈಡ್ ಇಟ್ಟಿರೋದ್ರಿಂದ ನಮಗೆ ಬೆಸ್ಟ್ ಆಯಿತು. ಇಲ್ಲ ಅಂತಂದರೆ ಮತ್ತೆ ಹೋಗಿ ಬರಬೇಕಿತ್ತು. ಇನ್ನೊಂದೇನಪ್ಪ ಇಲ್ಲಿ ಅಂದರೆ ಕ್ಲಾಸಸ್ ಇದ್ದಾಗ ಹಾಸ್ಟೆಲ್ಲು ಓಪನ್ ಆಗಿರಲ್ಲ. ಸೊ ಹಂಗಾಗಿ ಹಾಸ್ಟೆಲಲ್ಲಿ ಯಾವುದೇ ಒಂದು ಮಕ್ಕಳು ಸಹ ಒಳಗಡೆ ಇರೋ ಹಾಗಿಲ್ಲ. ಏನೇ ಬೇಕು ಅಂತಂದರೂ ಸ್ಕೂಲ್ ಒಳಗಡೆ ಇರಬೇಕು. ಇಲ್ಲ ಹೆಲ್ತ್ ಇಶ್ಯೂಸ್ ಇದೆ ಅಂತಂದರೂ ಸಹ ಸ್ಟಾಫ್ ಇದ್ದಾರೆ, ಸ್ಟಾಫ್ ರೂಮಲ್ಲಿ ಇರಬೇಕು. ಯಾಕಂದರೆ ನರ್ಸ್ ಇದೆ, ನರ್ಸ್ ರೂಮಲ್ಲಿ ಇರಬೇಕಂತೆ. ಸೊ ಹಂಗಾಗಿ ಹಾಸ್ಟೆಲು ಕ್ಲೋಸ್ ಆಗಿರುತ್ತೆ. ಬೆಳಗ್ಗೆ ಸೆವೆನ್ ತರ್ಟಿ ಕ್ಲೋಸ್ ಆದರೆ ಮಧ್ಯಾಹ್ನ ತ ತ್ರೀ ಓ ಕ್ಲಾಕ್ವರೆಗೂ ಅದು ಹಾಸ್ಟೆಲ್ ಓಪನ್ ಆಗಲ್ಲ. ಸೊ ಅದೊಂದು ಬೆಟರು, ಯಾಕಂದರೆ ಒಬ್ಬೊಬ್ಬರನ್ನೇ ಆ ಥರ ಎಲ್ಲ ಬಿಟ್ಟು ಹೋಗೋಕ್ಕೂ ಆಗಲ್ಲ ಮಕ್ಕಳನ್ನಲ್ವ. ಸೊ ಹಂಗಾಗಿ ನಮಗೂ ಸ್ವಲ್ಪ ರಿಲ್ಯಾಕ್ಸೇಷನ್ ಆಗಿರುತ್ತೆ.
ಸೊ ನಾವು ಅಲ್ಲಿಂದ ಲಗೇಜ್ ತಗೊಂಡು, ಸೊ ನೆಕ್ಸ್ಟು ದಸರಾ ಮುಗಿದ್ಮೇಲೆ ಅವ್ರು ಕೊಟ್ಟಿರೋ ಹಾಲಿಡೇಸ್ ಎಲ್ಲ ಮುಗಿದ್ಮೇಲೆ ಕರ್ಕೊಂಬಂದು ಬಿಡಬೇಕು. ಸೊ ಈಗ ಸದ್ಯಕ್ಕಂತೂ ಕರ್ಕೊಂಡೋಗೋಣ ಅಂದ್ಬಿಟ್ಟು ಎಲ್ಲ ಲಗೇಜು ಪ್ಯಾಕ್ ಮಾಡಿಕೊಂಡು ತೊಗೊಂಡು ಹೋಗ್ತಾಯಿದ್ದೀವಿ. ನೋಡ್ತಾ ಇರೋದು ಎಲ್ಲರೂ ಖುಷಿಯಾಗ್ಬಿಟ್ಟಿದ್ದಾರೆ. ಸೊ ಇಲ್ಲಿಂದ ನಾವು ಲಗೇಜ್ ಇಟ್ಕೊಂಡು ಹೋಗೋದೇ ಈಗ ಪ್ರಾಬ್ಲಮ್ಮು. ಯಾಕಂದರೆ ಲಗೇಜ್ ಇಟ್ಕೊಂಡು ಹೋಗ್ಬೇಕು ಅಂದರೆ ಕಮ್ಮಿ ಅಲ್ಲ, ಎಲ್ಲನೂ ಟ್ರಂಕು ಎಲ್ಲ ತೊಗೊಂಡು ಹೋಗ್ಬೇಕು. ಸೊ ನಮಗೆ ಎಲ್ಪ್ ಮಾಡಿದ್ದೇನೆ ಯಾರಪ್ಪ ಅಂತಂದರೆ ನಮ್ಮ ನನ್ನ ಮಗ ಅವ್ರ ಫ್ರೆಂಡ್ ಇದ್ದಾರೆ, ಅವರಪ್ಪ ಅವ್ರ ಅಪ್ಪ ಅವ್ರ ಕಾರ್ ತೊಗೊಂಬಂದಿರೋದ್ರಿಂದ ಅದರಲ್ಲೆಲ್ಲ ಲಗೇಜ್ ಹಾಕ್ಬಿಟ್ಟು ಸೊ ನಾವು ಈಸಿಯಾಗಿ ಟೂ ವೀಲರಲ್ಲಿ ಒಂದು ಟ್ರಂಕ್ ಮಾತ್ರ ಇಟ್ಕೊಂಡು ಹೋದ್ವಿ ಅಷ್ಟೇ. ನಿನ್ನೆ ನೀವೇ ನೋಡ್ತಾ ಇರ್ಬೋದು. ಬಟ್ ನೆಕ್ಸ್ಟು ಬಿಡೋಕೆ ಬಂದಾಗ ನೋಡ್ಬೇಕು ಏನು ಮಾಡಬೇಕು ಅಂತ. ಸೊ ನೋಡೋಣ, ಆಗ ಹೇಗೆ ತೊಗೊಬರ್ಬೇಕು ಲಗೇಜ್ನ, ಹೇಗೆ ಬಿಟ್ಟೋಗ್ಬೇಕು ಅಂತ ಗೊತ್ತಿಲ್ಲ. ಸೊ ಎಲ್ರಿಗೂ thank you so much ಈ ವಿಡಿಯೋ ನೋಡಿದ್ದಕ್ಕೆ. ಯಾಕೆ ಈ ವಿಡಿಯೋ ಮಾಡಿದ್ದು ಅಂತಂದರೆ ಎಲ್ರಿಗೂ ಗೊತ್ತಾಗಬೇಕು ಹೇಗಿರುತ್ತೆ ನವೋದಯ, ನವೋದಯ ಸ್ಕೂಲಲ್ಲಿ ಹೇಗೆ ಹಾಲಿಡೇಸ್ ಇರುತ್ತೆ ಅಂತ. So thank you.